ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಜೊತೆ ಕೊಣ್ಣೂರಿನ ಉತ್ತರ ಕರ್ನಾಟಕದ ಖ್ಯಾತ ಗಾಯಕರಾದಂಥ ಬಾಲು ಸರ್ ನಮ್ಮ ಜೊತೆ ಇದ್ದಾರೆ. ಇವತ್ತು ಒಂದು ಮದುವೆ ಆದಂಥ ಸಂದರ್ಭದಲ್ಲಿ ಹೆಣ್ಣುಮಗಳಿಗೆ ತಾಯಿ ಬುದ್ಧಿವಾದನ ಹಿಂದೆ ಯಾವ ಥರ ಹೇಳ್ತಾ ಇದ್ರು ಅಂತ ಒಂದು ಜಾನಪದ ಮೂಲಕ ಅವರ ಹಾಡಿನ ಮೂಲಕ ನಮ್ಗೆ ತಿಳಿಸ್ಕೊಡ್ತಾರೆ. ಇವತ್ತು ಬಿಡ್ರಿ, ಯಾಕಂದರೆ ಮದುವೆ ಆದ ಕೂಡಲೇ ಹೆಣ್ಣುಮಕ್ಳಿಗೆ ಏನು ಹೇಳ್ತಾರೆ ಅಂತ ತಾಯಂದರು, ಮೊದಲು ನಿಮ್ಮ ಅತ್ತೆ ಮಾವನ ಹೆಂಗಾದ್ರೂ ಮಾಡಿ ಬುಟ್ಟಿಗೆ ಹಾಕು, ಒಳ್ಳೇದು ಮಾಡ್ಕೊ, ಬೀರಿನ ಬೀಗದ ಕಿಕ್ಕಿತ್ಕೊ, ಗಂಡ ನೀನು ಹೇಳ್ದಂಗೆ ಕೇಳಂಗೆ ಮಾಡ್ಕೊತಾರೆ. ಹಿಂದೆ ಆ ಥರ ಅಲ್ಲ, ಒಂದು ಹೆಣ್ಣುಮಗಳಿಗೆ ತಾಯಿ ಯಾವ ಥರ ಬುದ್ಧಿವಾದನ ಹೇಳ್ತಾ ಇದ್ರು ಅಂತ ಒಂದು ಜಾನಪದ ಗೀತೆ ಮೂಲಕ ನಮ್ಮ ಬಾಲು ಸರ್ ಹಾಡ್ತಾ ಇದ್ದಾರೆ.
ಹಾಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆಯಿಲ್ಲ, ಹಾಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವು ನೆರಳಲ್ಲ, ಜಾಲಿಯ ಮರವು ನೆರಳಲ್ಲ ನನ್ನ ಮಗಳೇ, ತಾಯಿಯ ಮನೆಯು ಸ್ಥಿರವಲ್ಲ, ತಾಯಿಯ ಮನೆಯು ಸ್ಥಿರವಲ್ಲ. ನೆರಮನೆಯ ಸಿರಿದೇವಿ ನೀನಾಗು ಮಗಳೇ, ನೆರಮನೆಯ ಸಿರಿದೇವಿ ನೀನಾಗು ಮಗಳೇ, ಮನಿಯಾಗೆ ಭೇದ ಬಗಿಬೇಡ, ಮನಿಯಾಗೆ ಭೇದ ಬಗಿಬೇಡ ನನ್ನ ಮಗಳೇ, ತುಂಬಿದ ಮನಿಯ ಒಡಿಬೇಡ, ತುಂಬಿದ ಮನಿಯ ಒಡಿಬೇಡ. ಬಾಳುವೆ ಮಾಡಿದರ ಬಾತಂಗಿ ಎಂದಾರು, ಬಾಳುವೆ ಮಾಡಿದರ ಬಾತಂಗಿ ಎಂದಾರು, ಬಾಳುವೆ ಗೇಟು ಮತಿಗೇಟು, ಬಾಳುವೆ ಗೇಟು ಮತಿಗೆಟ್ಟು ಬಾಳಿದರ ಹೆತ್ತವರ ಕುಲಕ್ಕೆ ಹಗೆಯಾದೆ, ಹೆತ್ತವರ ಕುಲಕ್ಕೆ ಹಗೆಯಾದೆ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರ ಕೈಲಾಸ, ಕಾಲು ಜಾರಿದರ ಕೈಲಾಸ, ಹೆಣ್ಣಿನ ಶೀಲ ಜಾರಿದರ ವನವಾಸ, ಮನವು ಜಾರಿದರ ವನವಾಸ. ಅತ್ತೆಯ ಮನೆಯಲ್ಲಿ ಮುತ್ತಾಗಿ ಇರಬೇಕ, ಅತ್ತೆಯ ಮನೆಯಲ್ಲಿ ಮುತ್ತಾಗಿ ಇರಬೇಕ, ಹೊತ್ತಾಗಿ ನೀಡಿದರ ಉಣಬೇಕ, ಹೊತ್ತಾಗಿ ನೀಡಿದರ ಉಣಬೇಕ ನನ್ನ ಮಗಳೇ, ತವರಿನ ಹೆಸರ ತರಬೇಕ, ತವರಿನ ಹೆಸರ ತರಬೇಕ.
ಬ್ಯಾಸಗಿ ದಿವಸಕ್ಕ ಬೇವಿನ ಮರ ತಂಪ, ಬ್ಯಾಸಗಿ ದಿವಸಕ್ಕ ಬೇವಿನ ಮರ ತಂಪ, ಭೀಮಾರತಿ ಎಂಬ ಹೊಳೆ ತಂಪ, ಭೀಮಾರತಿ ಎಂಬ ಹೊಳೆ ತಂಪ ನನ್ನ ಮಗಳೇ, ನೀ ತಂಪ ನನ್ನ ತವರಿಗೆ, ನೀ ತಂಪ ನನ್ನ ತವರಿಗೆ. ಹಾಲುಂಡ ತವರಿಗೆ ಏನೆಂದು ಹಾಡಲಿ, ಹಾಲುಂಡ ತವರಿಗೆ ಏನೆಂದು ಹಾಡಲಿ, ಹೊಳೆದಂಡೆಲಿರುವ ಕರಕೀಯ, ಹೊಳೆದಂಡೆಲಿರುವ ಕರಕೀಯ ಕುಡಿ ಹಂಗ ಹಬ್ಬಲಿ ಇವರ ರಸಬಳ್ಳಿ, ಹಬ್ಬಲಿ ಇವರ ರಸಬಳ್ಳಿ. ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆಯಿಲ್ಲ, ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವು ನೆರಳಲ್ಲ, ಜಾಲಿಯ ಮರವು ನೆರಳಲ್ಲ ನನ್ನ ಮಗಳೇ, ತಾಯಿಯ ಮನೆಯೂ ಸ್ಥಿರವಲ್ಲ, ತಾಯಿಯ ಮನೆಯೂ ಸ್ಥಿರವಲ್ಲ, ತಾಯಿಯ ಮನೆಯೂ ಸ್ಥಿರವಲ್ಲ.